ನಮಸ್ಕಾರ. ಹಳೆಯ ಬಳೆ ಮತ್ತು ಹಳೆಯ ಬಟ್ಟೆಗಳಿದ್ದರೆ ಸಾಕು, ನೀವು ಮಾರ್ಕೆಟಿಂದ ತರೋ ಅಂಥ ವಸ್ತುನು, ಸುಂದರವಾದ ಒಂದು ವಸ್ತುನು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೋಡಿ, ಬಳೆ ತಗೊಂಡಿದ್ದೀನಿ, ಮೆಟಲ್ ಬಳೆ. ಯಾವುದನ್ನ ಹಳೆ ಬಳೆ ಒಂದಿರುತ್ತಲ್ಲ, ಒಂದು ಬಳೆ ತಗೊಂಡು ಬಟ್ಟೆ ಪೀಸ್ಗಳು, ನಾನು ಲೆಗಿನ್ಸ್ ಪ್ಯಾಂಟು ಮತ್ತು ಹಳೆ ಟೀ ಶರ್ಟ್ ಬಟ್ಟೆ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಹಳೆಯ ಯಾವ ಬಟ್ಟೆ ಪೀಸ್ ಇದ್ರೂ ಉದ್ದುದ್ದ ಸೇಮ್ ಕಟ್ ಮಾಡ್ಕೊಬಿಡಬೇಕು. ಸೇಮ್ ಬಳೆ ನಾನು ಕಟ್ತಾ ಇದ್ದೀನಲ್ಲ ಒಂದಷ್ಟಷ್ಟು ಉದ್ದ, ಸೇಮ್ ಹಂಗೆ ಒಂದು 20 ಬಟ್ಟೆ ಪೀಸ್ನು ಬಳೆಗೆ ಈ ಥರ ಗಂಟು ಹಾಕ್ಕೋಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಸುತ್ತಲೂ ಗಂಟು ಹಾಕ್ಕೊಬಿಟ್ಟಿದ್ದೀನಿ. ಬಟ್ಟೆ ಒಗೆಯೋ ಟಬ್ಬನ್ನು ತಗೊಂಡು ನೋಡಿ, ಹಿಂದ್ಗಡೆ ಒಂದಷ್ಟುದ್ದ ಬಟ್ಟೆ ಪೀಸ್ ಕಟ್ಕೊಂಡಿದ್ದೀನಲ್ಲ, ಈ ಬಳೆಗೆ ನೀವು ಬಟ್ಟೆ ಪೀಸುಗಳನ್ನೂ ಗಂಟು ಹಾಕಿರ್ತೀರಿ. ಇದನ್ನು ಅದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಸೈಡಲ್ಲಿ ನಾನು ಗಂಟು ಹಾಕ್ತಾ ಇದ್ದೀನಲ್ಲ, ಈ ಪೀಸಸ್ನು ಸೇಮ್ ಹಿಂಗೆ ಟೈಟಾಗಿ ಹಿಡ್ಕೊಂಡು ಗಂಟು ಹಾಕ್ಕೊಂಡು ಬನ್ನಿ. ಸುತ್ತಲೂ ಸೇಮ್ ಇದೇ ಥರನೇ ನೀವು ಗಂಟು ಹಾಕ್ಕೊಂಬರ್ಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಂಗೆ ನಾನು ಒಂದೊಂದೇ ಬಟ್ಟೆ ಪಟ್ಟಿನೂ ಈ ಥರ ಹಿಡ್ಕೊಂಡು ಟೈಟಾಗಿ ಗಂಟು ಹಾಕ್ಕೊತಾ ಇದ್ದೀನಿ. ಇದೇ ಥರನೇ ನೀವು ಎಲ್ಲ ಈ ಪಟ್ಟಿಗಳನ್ನೂ ಗಂಟು ಹಾಕ್ಕೊಂಡು ಬಂದುಬಿಡಿ. ನೋಡಿ, ತೋರಿಸ್ತಾ ಇದ್ದೀನಿ. ಮತ್ತು ನಾನು 3 ಕಲರ್ಸ್ ಬಟ್ಟೆ ತಗೊಂಡಿದ್ದೀನಿ, ಬಟ್ಟೆ ಪೀಸುಗಳು. ನೀವು 3 ಕಲರ್ ಯಾವ ಕಲರ್ ಆದರೂ ತಗೋಬೋದು. ನಾನು ಪಿಂಕು, ಗ್ರೀನ್, ಬ್ಲ್ಯಾಕ್ ಕಲರ್ ತಗೊಂಡಿದ್ದೀನಿ. ಮೊದಲು ಪಿಂಕ್ ಕಲರಲ್ಲಿ ಒಂದು ಕಡೆ ಸೈಡಲ್ಲಿ ಗಂಟು ಹಾಕ್ಕೊಂಡೆ ಆ ಪೀಸ್ಗೆ. ನೀವು ಸೂಜಿ ದಾರದಲ್ಲಿ ಬೇಕಾದರೂ ಹೊಲ್ಕೋಬೋದು, ಜಾಸ್ತಿ ದಿನ ಇರಬೇಕಂದ್ರೆ, ಇಲ್ಲ ಗಂಟಾದರೂ ಹಾಕ್ಕೋಬೋದು. ಸೇಮ್ ನಾನು ಮೊದಲು ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೆ, ಒಂದು ಮನೆ ಕೆಳಗಡೆ ಒಂದು ಮನೆ ಮೇಲೆ ಸೇಮ್ ಇದೇ ಥರನೇ ಮಾಡ್ಕೊಂಡು ಬರಬೇಕು. ಇದು 3 ಕಲರ್ಸು, ಅಂದರೆ ಫಸ್ಟು ಪಟ್ಟಿಗಳು ಒಂದು ಕಲರ್ ಆಯಿತು, ಮತ್ತು 3 ಕಲರ್ ಯೂಸ್ ಮಾಡಿಬಿಟ್ಟು ಮಾಡೋ ಅಂಥ ಮ್ಯಾಟು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮಧ್ಯದಲ್ಲಿ ಬಳೆನೂ ಹಾಕಿರ್ತೀವಲ್ಲ, ರೌಂಡಾಗಿರುತ್ತೆ. ಮತ್ತು ಇದು 3 ಕಲರ್ ಯೂಸ್ ಮಾಡಿ ಮಾಡೋದ್ರಿಂದ ಗಟ್ಟಿಯಾಗೂ ಇರುತ್ತೆ ಮತ್ತು ನೋಡೋಕ್ಕೂ ಡಿಫ್ರೆಂಟಾಗಿರುತ್ತೆ. ಕಾಮನ್ನಾಗಿ ನಾವು ಬಟ್ಟೆ ಪೀಸ್ಗಳು ಹಂಗೆ ಇಟ್ಬಿಟ್ಟಿರ್ತೀವಲ್ಲ, ಇಡೋ ಬದಲು ನೀವು ಈ ಥರ ಟ್ರೈ ಮಾಡ್ಬೋದು. ನೋಡಿ, ಪಿಂಕ್ ಕಲರ್ ಒಳಗಡೆಗೆ ಹಾಕಿದ್ಮೇಲೆ ಗ್ರೀನ್ ಕಲರ್ ತಗೊಂಡಿದ್ದೀನಿ. ಇದನ್ನು ಗಂಟು ಹಾಕ್ಬಿಟ್ಟು ಒಂದು ಮನೆ ಮೇಲೆ ಒಂದು ಮನೆ ಕೆಳಗಡೆ. ಅಕಸ್ಮಾತ್ ನೀವು ಈ ಥರ ಮಾಡುವಾಗ ಬಟ್ಟೆ ಪೀಸ್ ಅಕಸ್ಮಾತ್ ಆಗೋಯ್ತು, ಇವಾಗ ನೋಡಿ ನಂದು ಕಮ್ಮಿ ತಗೊಂಡಿದ್ದೀನಲ್ಲ, ಆಗೋದಾಗ ಸೂಜಿ ದಾರದಲ್ಲಿ ಇನ್ನೊಂದು ಬಟ್ಟೆ ಪೀಸ್ ಇಟ್ಬಿಟ್ಟು ಹೊಲ್ಕೋಬೇಕು. ಚಿಕ್ಕದಾಗಿ ಸ್ವಲ್ಪ ಹೊಲ್ಕೋಬಿಡಿ ಕಮ್ಮಿ ಬಂದಾಗ. ಇವಾಗ ಗ್ರೀನು ಕೆಳಗಡೆಗೆ ಹಾಕ್ಬಿಟ್ಟು ಮತ್ತು ಬ್ಲ್ಯಾಕ್ ಕಲರು ಸೇರಿಸ್ಕೊತಾ ಇದ್ದೀನಿ. ನೀವು ಕಲರ್ ಕಾಂಬಿನೇಷನ್ನು ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರಲ್ಲಿ ನೀವು ಮಾಡ್ಕೋಬೋದು. ನನ್ನ ಹತ್ರ ಇದ್ದಿದ್ದು ಬಟ್ಟೆ ಪೀಸ್ಗಳು ಈ 3 ಕಲರ್ ಇತ್ತಲ್ಲ, 3 ಮತ್ತು ಪಟ್ಟಿ ಒಂದು 4 ಕಲರಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವಿನ್ನೂ ದೊಡ್ಡದಾಗಿ ಸೀರೆ ಇದೆ, ಇಲ್ಲ ಕಾಟನ್ದು ಸ್ಯಾರಿ ಇದೆ, ಇದರಲ್ಲಿ ಬೇಕಾದರೆ ಡಬಲ್ ಕಲರು ಇಲ್ಲ ತ್ರಿಬಲ್ ಕಲರಲ್ಲಿ ಮಾಡ್ಕೋಬೋದು. ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ನಾನು ತೋರಿಸ್ಕೊಟ್ಟಿರೋ ಮ್ಯಾಟು ಒಂದಷ್ಟು ದೊಡ್ಡದಾಗಿ ತೋರಿಸ್ತೀನಿ. ನಿಮ್ಗೆ ಇನ್ನೂ ದೊಡ್ಡದಾಗಿ ಬೇಕು ಮ್ಯಾಟು, ದೊಡ್ಡ ಮ್ಯಾಟ್ ಮಾಡ್ಕೊತೀವಂದರೆ ದೊಡ್ಡ ಟಬ್ ಇರುತ್ತಲ್ಲ, ಆ ಟಬ್ಬಿಗೆ ಕಟ್ಕೊಬಿಡಿ. ತುಂಬ ದೊಡ್ಡದಾಗಿ ಬರುತ್ತೆ, ತ್ರಿಬಲ್ ಕಲರಲ್ಲಿ ಡಿಫ್ರೆಂಟಾಗೂ ಇರುತ್ತೆ. ಇವಾಗ ಕಾಮನ್ನಾಗಿ ನಾವು ಫ್ರೀ ಆಗಿರ್ತೀವಿ, ಹಳೆ ಬಟ್ಟೆಗಳು ಇರುತ್ತೆ, ಆ ಟೈಮಲ್ಲಿ ನೀವು ಈ ಥರ ಮಾಡ್ಕೋಬೋದು.
ನೋಡಿ, ಗ್ರೀನ್ ಕಲರ್ ಆಗೋಯ್ತು ನಂದು. ಗ್ರೀನ್ ಕಲರ್ ಆಗೋಗಿದ ತಕ್ಷಣ ನಾನು ಇನ್ನೂ ಒಂದು ಬಟ್ಟೆ ಪೀಸ್ ಗ್ರೀನ್ ಕಲರೇ ತಗೊಂಡು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ. ಸೇಮ್ ಹಿಂಗೆ ಹೊಲಿಯಾದರೂ ಹೊಲ್ಕೋಬೋದು, ಇಲ್ಲ ಅಂತಂದರೆ ನೀವು ಗಂಟು ಹಾಕ್ಕೋಬೋದು. ಗಂಟು ಹಾಕ್ಕೊಳ್ಳೋದಕ್ಕಿಂತ ಗಂಟು ಕಾಣಿಸ್ತಾ ಇರುತ್ತೆ. ಸೂಜಿ ದಾರದಲ್ಲಿ ಸ್ವಲ್ಪ ಹೊಲ್ಕೋಬಿಡಿ. ನಾನು ಸೂಜಿ ದಾರದಲ್ಲಿ ಸ್ವಲ್ಪ ಈ ಥರ ಪೀಸ್ ಇಕ್ಬಿಟ್ಟು ಹೊಲಿತಾ ಇದ್ದೀನಿ. ಸೂಜಿ ದಾರದಲ್ಲಿ ನೀವು ಹೊಲ್ಕೋಬಿಡಿ. ಇವಾಗ 3 ಬಟ್ಟೆ ಪೀಸ್ ಇದೆಯಲ್ಲ, ಸೇಮ್ ಈ ಥರ ಆಗೋಗಿದ ತಕ್ಷಣ ನೀವು ಸೂಜಿ ದಾರದಲ್ಲಿ ಸ್ವಲ್ಪ ಸ್ವಲ್ಪ ಹೊಲ್ಕೊತಾ ಇರಬೇಕು. ಏನು ಕಷ್ಟ ಏನಾಗಲ್ಲ. ನನಗಿದು ಮಾಡೋದಕ್ಕೇನು ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ನನಗೊಂದು 15 ನಿಮಿಷ ತಗೊಂತಷ್ಟೇ. ಮನೆಯಲ್ಲೇ ಇವಾಗ ಹಳೆ ಬಟ್ಟೆ ಪೀಸ್ ಇತ್ತು, ಮತ್ತು ಟಬ್ ಇರುತ್ತೆ, ನಾವು ಸುಮ್ಮನೆ ಕೂತ್ಕೊಂಡಿದ್ದಾಗ ಇದನ್ನು ಮಾಡ್ಕೋಬೋದು. ನೋಡಿ, ಬ್ಲ್ಯಾಕ್ ಕಲರ್ ಆಗೋಯ್ತು. ಇದನ್ನು ಅಷ್ಟೇ ನಾನು ಮತ್ತೆ ಬಟ್ಟೆ ಪೀಸ್ ಸೇರಿಸ್ಕೊತಾ ಇದ್ದೀನಿ. ಒಂದರೊಳಗಡೆ ಒಂದು ಅಕಸ್ಮಾತಾಗಿ ನೀವು ಈ ಥರ ಕೂತ್ಕೊಂಡು ಮಾಡ್ಕೋಬೋದು. ಟೈಟಾಗೂ ಇರುತ್ತೆ. ಟಬ್ಗಷ್ಟೇ ನೀವು ಬಟ್ಟೆ ಪೀಸ್ ಕಟ್ತೀರಲ್ಲ, ಅವಾಗ ಟೈಟಾಗಿ ಕಟ್ಕೋಬೇಕು, ಇಲ್ಲಾಂದರೆ ಬಂದುಬಿಡುತ್ತೆ. ನೋಡಿ, ಒಂದು ಮನೆ ಆದಮೇಲೆ ಒಂದು ಮನೆ ಈ ಥರ ಮಾಡಿಕೊಂಡು ಬರ್ತಾ ಇದ್ದೀನಲ್ಲ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ನೀವು ಕೂಡ ಮಾಡ್ಕೊಂಬರ್ಬೇಕು. ಯಾರಿಗೆ ನಮಗೆ ಮ್ಯಾಟ್ ಮಾಡೋದೇ ಬರಲ್ಲ, ಮನೆಯಲ್ಲಂತೂ ಹಳೆ ಬಟ್ಟೆಗಳು ಹಂಗೆ ಇದ್ದಾವೆ ಅನ್ನೋರು ಒಂದು ಸತಿ ನಾವು ಹೇಳ್ಕೊಟ್ಟಂಗೆ ಟ್ರೈ ಮಾಡಿ ನೋಡಿ. ತುಂಬ ಚೆನ್ನಾಗಿರೋ ಮ್ಯಾಟು ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇವಾಗ ಆಚೆ ನಾವು ಹಣ ಕೊಟ್ಟು ತರ್ತೀವಲ್ಲ, ಅದ್ರ ಬದಲು ನೀವೇ ಈ ಥರ ನಾವು ತೋರಿಸ್ಕೊಟ್ಟಂಗೆ ಟ್ರೈ ಮಾಡಿ ನೋಡಿ. ನೋಡಿ, ಬ್ಲ್ಯಾಕ್ ಕಲರು ನೀವು ಎಲ್ಲಿಗೆ ನಿಲ್ಲಿಸಿರ್ತೀರಲ್ಲ ಅಲ್ಲಿ ಇವಾಗ ಪಿಂಕ್ ಕಲರು ಅಲ್ಲಿ ಕೆಳಗಡೆಗೆ ಹಾಕ್ಬಿಟ್ಟಿರ್ತೀವಿ, ಅದ್ರ ಹಿಂದೆ ಮನೆಯಲ್ಲಿ ಬ್ಲ್ಯಾಕ್ ನಿಲ್ಲಿಸ್ಬಿಡಬೇಕು. ನೋಡಿ, ಇಲ್ಲಿ ನಿಲ್ಲಿಸ್ಬಿಟ್ಟೆ. ಮತ್ತು ಪಿಂಕ್ ಎತ್ಕೊಂಡಿದ್ದೀನಿ. ಸೇಮ್ ಇದೇ ಥರನೇ ಮಾಡ್ಕೊಂಡು ಬಂದೆ. ಮತ್ತು ಟಬ್ ಎತ್ಬಿಟ್ಟೆ ನೋಡಿ, ಗಂಟು ಹಾಕಿದ್ದಿದ್ದು ತೆಗೆದುಬಿಟ್ಟೆ. ಮತ್ತು ಈ ಪಟ್ಟಿಗಳು ಉದ್ದ ಉದ್ದ ಇತ್ತಲ್ಲ, ಎರಡೆರಡು ಪಟ್ಟಿ ಹಿಡ್ಕೊಂಡು ಗಂಟು ಹಾಕ್ಕೊಂಡು ಬರಬೇಕು. ಟೈಟಾಗಿ ಎರಡೆರಡು ಗಂಟು ಹಾಕ್ಕೊಂಡು ಬನ್ನಿ, ಸ್ವಲ್ಪ ಟೈಟಾಗಿ ಹಾಕ್ಕೊಳ್ಳಿ, ಬಂದುಬಿಡ್ತೀರಾ. ನೋಡಿದ್ರಲ್ಲ, 3 ಕಲರ್ ಯೂಸ್ ಮಾಡಿಬಿಟ್ಟು ಒಂದು ಮ್ಯಾಟ್ ರೆಡಿ ಮಾಡಿದ್ವಿ ನಾವು. ಇವಾಗ ಪಟ್ಟಿಗಳು ಕಟ್ ಮಾಡಿಬಿಡಿ. ಗಂಟು ಹಾಕ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ ಪೀಸ್ನು ನಾನು ಕಟ್ ಮಾಡಿಬಿಟ್ಟಿದ್ದೀನಿ. 1 ರೂಪಾಯಿ ಖರ್ಚಿಲ್ದಿರಾ ಹಳೇ ಬಟ್ಟೆಗಳಲ್ಲಿ ಬರೀ ಒಂದು ಬಳೆ ಇದ್ದರೆ ಸಾಕು, ಸುಂದರವಾಗಿರೋ ಮ್ಯಾಟು ನೀವೇ ರೆಡಿ ಮಾಡ್ಕೋಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ.